ಓಂ ಶ್ರೀ ಗುರುಭ್ಯೋ ನಮಃ. ಆದಿತ್ಯಾದಿ ನವಗ್ರಹ ದೇವತಾಭ್ಯೋ ನಮಃ. ಆತ್ಮೀಯ ವೀಕ್ಷಕರೇ, 9 Masters ಚಾನಲ್ಗೆ ತಮಗೆಲ್ಲ ಸ್ವಾಗತ. ವೃಶ್ಚಿಕ ರಾಶಿಯವರಿಗೆ, ಕುಜಾಧಿಪತಿಯಾಗಿರ್ತಕ್ಕಂಥ ರಾಶಿ ವೃಶ್ಚಿಕ ರಾಶಿಯವರಿಗೆ ಈ ತಿಂಗಳು ಅಂದರೆ ಮಾರ್ಚ್ 23ನೇ ತಾರೀಕು ಸೂರ್ಯದೇವರ ಮಗನಾಗಿರ್ತಕ್ಕಂಥ ಶನಿದೇವರು ಏನಪ್ಪಾ ಅಂತಂದ್ರೆ ಪಂಚಮ ಭಾವವನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ಅಂದ್ರೆ ಪಂಚಮ ಒಂದು ಶನಿಯ ಒಂದು ಗೋಚಾರ ಫಲ ಯಾವ ರೀತಿಯಾಗಿದೆ ಅಂತ ತಿಳಿದುಕೊಳ್ಳೋಣ. ಯಾಕಂದ್ರೆ ವೃಶ್ಚಿಕ ರಾಶಿಯವರಿಗೆ ಚತುರ್ಥ ಭಾವದಲ್ಲಿ ಸಂಚಾರ ಮಾಡ್ತಕ್ಕಂಥ ಶನಿದೇವರು ಅಶುಭ ಗೋಚರಿಯ ಫಲವನ್ನೇ ಕೊಡುತ್ತಾನೆ. ಆದರೂ ಪಂಚಮ ಸ್ಥಾನಕ್ಕೆ ಬಂದಾಗ ಅದು ಕೂಡ ಏನಪ್ಪಾ ಅಶುಭ ಗೋಚರಿಯ ಫಲವನ್ನೇ ನೀಡುತ್ತಾನೆ. ಮತ್ತ ಇದಕ್ಕ ಏನಪ್ಪಾ ಅಂತಂದ್ರೆ ಎಲ್ಲರಿಗೂ ಅಶುಭ ಗೋಚರಿಯನ್ನು ಕೊಡೋದಿಲ್ಲ. ಯಾರ ಜಾತಕದಲ್ಲಿ ಶನಿದೇವರು ಉಚ್ಚನಾಗಿದ್ದರೆ, ಜಾತಕದಲ್ಲಿ ಜನ್ಮ ಜಾತಕದಲ್ಲಿ ಉಚ್ಚನಾಗಿದ್ದರೆ ಮತ್ತು ಸ್ವರಾಶಿಯಲ್ಲಿ ಇದ್ದರೆ, ಜನ್ಮದ ರಾಶಿಯಲ್ಲಿ ಗುರುವಿನ ದೃಷ್ಟಿಯಲ್ಲಿ ಇದ್ದಾಗ ಅಥವಾ ಮಿತ್ರ ಕ್ಷೇತ್ರದಲ್ಲಿಯೋ ತ್ರಿಕೋಣದಲ್ಲಿಯೋ ಉತ್ತಮ ಸ್ಥಾನದಲ್ಲಿ ಇದ್ದಾಗ ಏನಪ್ಪಾ ಅಂತಂದ್ರೆ ಈ ಗೋಚಾರ ಅಷ್ಟೊಂದು ಅಶುಭ ಫಲವನ್ನು ಕೊಡುವುದಿಲ್ಲ, ಹೆದರ್ಲಿಕ್ಕೆ ಹೋಗಬೇಡಿ. ಮತ್ತು ಅದೇ ದಶ ನಡೀತಾ ಇದ್ರೆ ಅದು ನೆಗೆಟಿವ್ ಫಲ ಕೊಡೋದಿಲ್ಲ. ಅಂದ್ರೆ ಒಳ್ಳೆಯ ಒಂದು ಶನಿ ಇದ್ದಾಗ ಜಾತಕದಲ್ಲಿ ಆ ಗೋಚಾರದಲ್ಲಿ ಅಷ್ಟೊಂದು ಒಳ್ಳೆಯ ನೆಗೆಟಿವ್ ಫಲಗಳು ಘಟಿಸುವುದಿಲ್ಲ. ಗೋಚಾರದಲ್ಲಿ ನೆಗೆಟಿವ್ ಇದ್ರೂ ಕೂಡ ಏನಪ್ಪಾ ಅಂದ್ರೆ ಪ್ರಸ್ತುತ ಜೀವನದಲ್ಲಿ ಜನ್ಮ ಜಾತಕದಲ್ಲಿ ಒಳ್ಳೆಯ ಶನಿ ಇದ್ದಾಗ ಅಷ್ಟೊಂದು ಫಲಗಳು ನೆಗೆಟಿವ್ ಆಗುವುದಿಲ್ಲ. ಸ್ವಲ್ಪ ಕಾರ್ಯದಲ್ಲಿ ವಿಳಂಬ ಆಗುತ್ತದೆ ಅಂತ ಹೇಳ್ಬೋದು. ಮತ್ತೆ ಇನ್ನೊಂದು ಏನಪ್ಪಾ ಅಂದ್ರೆ ಯಾರ ಜಾತಕದಲ್ಲಿ ಅಷ್ಟಕ ವರ್ಗದಲ್ಲಿ ಶುಭ ಬಿಂದುಗಳನ್ನ ಪಡೆದಿದ್ರೆ ಶನಿದೇವರು, ಅವ್ರಿಗೂ ಕೂಡ ಏನಪ್ಪಾ ಅಂತಂದ್ರೆ ಈ ಶನಿದೇವರ ಒಂದು ನೆಗೆಟಿವ್ ಫಲಗಳು ವೃಶ್ಚಿಕ ರಾಶಿಯವರಿಗೆ ಘಟಿಸುವುದಿಲ್ಲ. ಅದಕ್ಕೇನಪ್ಪಾ ಅಂತಂದ್ರೆ ಈ ಹೇಳ್ತಕ್ಕಂಥ ಫಲಗಳು ನೆಗೆಟಿವ್ ಅದಾವು, ಬಟ್ ಏನಪ್ಪಾ ಅಂತಂದ್ರೆ ನಿಮ್ಗೆ ಅನ್ವಯಿಸ್ತಾವೋ ಇಲ್ಲ ಅನ್ನೋದನ್ನ ನಿಮ್ಮ ಪರಿಚಯವಿರುವಂತ ನುರಿತ ಜ್ಯೋತಿಷಾಸ್ತ್ರಜ್ಞರಿಗೆ ಸಂಪರ್ಕವನ್ನ ಮಾಡಿ ನಿಮ್ಮ ವೈಯಕ್ತಿಕ ಜಾತಕವನ್ನ ವಿಶ್ಲೇಷಣೆ ಮಾಡಿಕೊಳ್ಬೋದು, ತಿಳಿತಾ? ನಂತರ ಏನಪ್ಪಾ ಅಂತಂದ್ರೆ ನಿಮಗೆ ಗೊತ್ತಾಗಲಿಲ್ಲಪ್ಪ ಅಂದ್ರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ನಮ್ಮ ನಂಬರು ನಮ್ಮ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಡಲಾಗ್ತೈತಿ, ಕಾಂಟ್ಯಾಕ್ಟ್ ಮಾಡ್ಬೋದು. ಬನ್ನಿ, ಈ ವೃಶ್ಚಿಕ ರಾಶಿಯವರಿಗೆ ಕೆಲವೊಂದು 9 ಏನಪ್ಪಾ ಅಂದ್ರೆ ಟಿಪ್ಪಣಿಯನ್ನ ಮಾಡಿದ್ದೀನಿ ನಾನು 9 ವಿಚಾರದಲ್ಲಿ. ಆ ವಿಚಾರದಲ್ಲಿ ಏನಪ್ಪಾ ಅಂತಂದ್ರೆ ಅವರು ಯಾವ ರೀತಿ ಫಲಗಳನ್ನ ಅನುಭವಿಸ್ತಾರೋ, ಯಾವ ರೀತಿ ಜಾಗೃತಿಯಾಗಿ ತಗೋಬೇಕಾಗ್ತತಿ, ಜಾಗೃತವಾಗಿರ್ಬೇಕಾಗ್ತತಿ ಆ ವಿಚಾರದಲ್ಲಿ. ನಂತರ ಏನಪ್ಪಾ ಅಂತಂದ್ರೆ ಕೆಲವೊಂದಷ್ಟು ಪರಿಹಾರಗಳನ್ನ, ಈಸಿಯಾಗಿರ್ತಕ್ಕಂಥ ಪರಿಹಾರಗಳನ್ನ ಕೂಡ ಸಂಖ್ಯೆಯ ಒಂದು ಪರಿಹಾರಗಳ ಮೂಲಕ ಧನಾತ್ಮಕವಾಗಿರ್ತಕ್ಕಂಥ ಫೀಲ್ಡ್ ಅನ್ನು ಕ್ರಿಯೇಟ್ ಮಾಡ್ಕೊಳ್ಳೋದಾಗಿರ್ಬೋದು, ಆರ್ಥಿಕ ವಿಚಾರದಲ್ಲಿ ಆಗಿರ್ಬೋದು, ಹಿಂಗೆ ಹಲವಾರು ವಿಚಾರದಲ್ಲಿ ಧನಾತ್ಮಕವಾಗಿರ್ತಕ್ಕಂಥ ಲಾಭವನ್ನು ತೆಗೆದುಕೊಳ್ಳುವಂತ ಒಂದು ಪರಿಹಾರಗಳನ್ನ ಈ ವಿಡಿಯೋದ ಕೊನೆ ಭಾಗದಲ್ಲಿ ಕೊಡ್ತಾ ಇದ್ದೀನಿ. ಸಂಪೂರ್ಣ ವಿಡಿಯೋವನ್ನ ನೋಡ್ಲಿಕ್ಕೆ ಪ್ರಯತ್ನ ಮಾಡಿ. ಮೊದಲಿಗೆ ಏನಪ್ಪಾ ಅಂತಂದ್ರೆ ಶನಿದೇವರು ಪಂಚಮ ಭಾವದಲ್ಲಿ ಸ್ಥಿತರಾಗಿದ್ದಾರೆ. ಆದ್ರಿಂದ ಏನಪ್ಪಾ ಅಂದ್ರೆ ಸಂತಾನ ವಿಚಾರದಲ್ಲಿ ಸಮಸ್ಯೆಯನ್ನು ಅನುಭವಿಸ್ತಾರೆ. ಅಶುಭ ಗೋಚರೇ ಶನಿದೇವರು ಐದರಲ್ಲಿ ಸಂತಾನ ವಿಚಾರದಲ್ಲಿ ಸಮಸ್ಯೆಯನ್ನು ನೀಡುತ್ತಾರೆ. ಮಕ್ಕಳ ಅನಾರೋಗ್ಯಕ್ಕೆ ಒಳಗಾಗಬಹುದು, ಇಲ್ಲವೇ ಅಪಘಾತಕ್ಕೆ ಒಳಗಾಗಬಹುದು. ಹೀಗೆ ಹಠಾತ್ ಆಕಸ್ಮಿಕ ಘಟನೆಗಳಿಂದ ಹಾಸ್ಪಿಟಲ್ಗೆ ಧನ ನಷ್ಟವಾಗಬಹುದು, ಇಲ್ಲವೇ ತಂದೆ ಮಕ್ಕಳ ನಡುವೆ ಜಗಳ ಮನಸ್ತಾಪಗಳು ಅಧಿಕ ಉಂಟಾಗಬಹುದು. ನಂತರ ಒಟ್ಟಾರೆ ಮಕ್ಕಳ ವಿಚಾರದಲ್ಲಿ ಚಿಂತೆಯನ್ನ ನೀವು ಅನುಭವಿಸುವಿರಿ. ಸ್ವಲ್ಪ ಮಕ್ಕಳ ವಿಚಾರದಲ್ಲಿ ಜಾಗೃತಿಯನ್ನು ತೆಗೆದುಕೊಳ್ಳೋದು ವಿಶೇಷವಾಗಿರ್ತತಿ. ಮಕ್ಕಳನ್ನ ಸ್ವಲ್ಪ ಗಮನಿಸಬೇಕಾಗ್ತತಿ. ಕೆಲವೊಂದಿಷ್ಟು ಅವಘಡಗಳ ಸಂಭವ ಆಗ್ತಾವು. ಇನ್ ಕೇಸ್ ನೀವು ಮಕ್ಕಳ ವಯಸ್ಕರಾಗಿದ್ದರೆ, ನಿಮ್ಮ ಮಕ್ಕಳು ವಯಸ್ಕರ ಮದುವೆ ವಯಸ್ಸಿಗೆ ಬಂದಿದ್ರೆ ಅವ್ರ ಮದುವೆ ವಿಚಾರದಲ್ಲಿಯೂ ಕೂಡ ನೀವು ಚಿಂತಿತರಾಗುವ ಸಾಧ್ಯತೆಗಳು ಕೂಡ ತುಂಬಾ ಅದಾವು. ನಂತರ ಏನಪ್ಪಾ ಅಂತಂದ್ರೆ ಪ್ರೇಮ ವ್ಯವಹಾರಗಳಲ್ಲಿ ಜಾಗೃತಿ ಅಂತಕ್ಕಂಥ ವಿಚಾರ. ಶನಿದೇವರ ಗೋಚಾರವು ಪ್ರೇಮ ವಿಚಾರದಲ್ಲಿ ಬಾಧೆಯನ್ನು ತರಬಹುದು. ನೀವು ಅವಿವಾಹಿತರಾಗಿದ್ದ ಪ್ರೇಮ ಪ್ರಸಂಗದಲ್ಲಿದ್ದರೆ, ನೀವು ಅವಿವಾಹಿತರಾಗಿದ್ದು ಪ್ರೇಮ ಪ್ರಸಂಗದಲ್ಲಿ ಇದ್ದರೆ ಸಂಗಾತಿಯ ಒಲವು ಗಳಿಸಿಕೊಳ್ಳುವಲ್ಲಿ ವಿಫಲರಾಗುತ್ತೀರಿ. ಯಾರಿಗಾರು ನೀವು ಪ್ರಪೋಸ್ ಮಾಡ್ಬೇಕಂತಂದಿದ್ರೆ ಏನಪ್ಪಾ ಅಂದ್ರೆ ಅದರಲ್ಲಿ ನಷ್ಟವನ್ನು ಅನುಭವಿಸ್ತೀರಿ, ಸಮಸ್ಯೆಯನ್ನು ಅನುಭವಿಸ್ತೀರಿ. ಮತ್ತು ನಿಮ್ಮ ಸಂಗಾತಿಯ ನಡುವೆ ವೈಮನಸ್ಸು ಉಂಟಾಗಿ ದೂರ ಆಗುವ ಸಾಧ್ಯತೆಯು ಕೂಡ ಇದೆ. ಇಲ್ಲವೇ ನಿಮ್ಮ ಪ್ರೇಮ ವಿಚಾರ ಅಪಪ್ರಚಾರ ಪಡೆದಿದ್ದು ಎಚ್ಚರ ಇರಲಿ ಅಂತ ಹೇಳ್ತಾರೆ ಅವರು. ಅಂದ್ರೆ ಸ್ವಲ್ಪ ಏನಪ್ಪಾ ಅಂದ್ರೆ ಮಾನ ಹಾನಿ ಆಗ್ತಕ್ಕಂತಹ ಸಂದರ್ಭಗಳು ಇದರಲ್ಲಿ ಇದಾವೆ. ಅದಕ್ಕೆ ಏನಪ್ಪಾ ಅಂದ್ರೆ ಸ್ವಲ್ಪ ಯಾರು ಪ್ರೇಮ ಅಂತವ್ರು ವಿವಾದಕ್ಕೆ ಕಾರಣ ಆಗ್ತೀರಿ. ಪ್ರೇಮ ವಿಚಾರದಲ್ಲಿ ಸ್ವಲ್ಪ ಜಾಗೃತಿ ಆಗಿರ್ರಿ. ವಿವಾಹೇತರ ಬಾಹ್ಯ ಪ್ರೇಮದ ಸಂಬಂಧದಲ್ಲಿ ನೀವೇನಾದರೂ ಇದ್ದರೆ, ಅಂದ್ರೆ ಮದುವೆಯಾಗಿ ಕೂಡ ಇನ್ನೊಂದು ಪ್ರೇಮದ ಒಂದು ಬಂಧನದಲ್ಲಿ ನೀವು ಇದ್ರೆ ಅಂತಂದ್ರೆ ಮಾನಹಾನಿಗೆ ಗುರಿಯಾಗಿ ಹೆಸರಿಗೆ ಕಳಂಕ ಉಂಟಾದಿತ್ತು ಎಚ್ಚರದಲ್ಲಿ. ಒಟ್ಟಾರೆ ಪ್ರೇಮ ವಿಚಾರದಲ್ಲಿ ನಿರಾಸೆ, ಅವಮಾನ, ಜಗಳಗಳನ್ನು ಅನುಭವಿಸಿದ್ರಿ. ಇದನ್ನು ಸ್ವಲ್ಪ ನೀವು ಕೇರ್ಫುಲ್ ಆಗಿ ಕಂಟ್ರೋಲ್ ಮಾಡ್ಬೋದು ನಿಮ್ಮ ಮನಸ್ಥಿತಿಯನ್ನ. ಇನ್ನ ವಿದ್ಯಾರ್ಥಿಗಳ ವಿಚಾರ ನೋಡೋಣ. ವಿದ್ಯಾರ್ಥಿಗಳಿಗೆ ಶನಿದೇವರು ಯಾವ ರೀತಿಯ ಒಂದು ಫಲವನ್ನು ಕೊಡ್ತಾ ಇದ್ದಾರೆ ಅಂತ ಹೇಳಿ, ವಿದ್ಯಾರ್ಜನೆಯಲ್ಲಿ ತೊಂದರೆ ಅನುಭವಿಸುವಿರಿ, ಏಕಾಗ್ರತೆಯ ಕೊರತೆ ಉಂಟಾಗಬಹುದು, ಕಲಿಯುತ್ತಿರುವ ವಿದ್ಯೆಯಲ್ಲಿ ನಿರಾಸಕ್ತಿ ಉಂಟಾಗಬಹುದು, ಇಲ್ಲವೇ ಕಾರಣಾಂತರಗಳಿಂದ ಸ್ಥಗಿತವಾಗಬಹುದು. ಪ್ರತಿದಿನ ಎರಡು ಸಾರಿ ಅಥವಾ ಎರಡು ಸಾರಿ ಮುಂಜಾನೆ ಮತ್ತು ಸಂಜೆ ನೀಲಾ ಸರಸ್ವತಿ ಸ್ತೋತ್ರವನ್ನು ಪಠನೆ ಮಾಡ್ರಿ. ನೀಲಾ ಸರಸ್ವತಿ ಸ್ತೋತ್ರ ಮತ್ತೇನಪ್ಪಾ ಅಂದ್ರೆ ದಕ್ಷಿಣಾಮೂರ್ತಿಯ ಸ್ತೋತ್ರವನ್ನು ಪಠನೆ ಮಾಡುವುದರಿಂದ ಒಳ್ಳೆಯ ಒಂದು ಫಲಿತಾಂಶವನ್ನು ನೀವು ಕಾಣುತ್ತೀರಿ. ಶನಿದೇವರ ಪ್ರಭಾವದಿಂದ ಪರೀಕ್ಷೆಗಳಲ್ಲಿ ಅಪಯಶಸ್ಸು ಇಲ್ಲವೇ ಅಂದುಕೊಂಡ ಅಂಕಗಳನ್ನು ಪಡೆಯದೆ ನಿರಾಸೆ ಉಂಟಾಗುತ್ತದೆ. ಆದ್ರಿಂದ ಏನ್ ಮಾಡ್ರಿ, ಈ ಪರಿಹಾರಗಳನ್ನ ಮಾಡ್ಕೊಳ್ರಿ. ದಕ್ಷಿಣಾಮೂರ್ತಿ ಮಂತ್ರವನ್ನ ಮತ್ತು ನೀಲಾ ಸರಸ್ವತಿ ಸ್ತೋತ್ರವನ್ನು ಕೂಡ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತದೆ ಕೆಳಗಡೆ, ನೀವು ನೋಡ್ಕೋಬಹುದು, ಪ್ರಾಕ್ಟೀಸ್ ಮಾಡ್ಕೊಳ್ರಿ. ಅದ್ರ ಜೊತೆ ಏನಪ್ಪಾ ಅಂದ್ರೆ ಹನುಮಾನ್ ಚಾಲೀಸ ರೆಗ್ಯುಲರ್ ಪಠನೆ ಮಾಡ್ಲೇಬೇಕು ಅದನ್ನು. ಇನ್ನ ದಾಂಪತ್ಯ ವಿಚಾರದಲ್ಲಿ ನೋಡಿದಾಗ ಏನಪ್ಪಾ ಅಂತಂದ್ರೆ ಶನಿ ದೇವರ ದೃಷ್ಟಿಯು ಸಪ್ತಮ ಭಾವಕ್ಕೆ ಇರುವುದರಿಂದ ದಂಪತಿಗಳಲ್ಲಿ ಹೊಂದಾಣಿಕೆ ಇರದೆ ಸಣ್ಣ ಸಣ್ಣ ವಿಚಾರಕ್ಕೂ ಜಗಳವಾಗುತ್ತವೆ. ದಾಂಪತ್ಯದಲ್ಲಿ ಸಾಮರಸ್ಯ ಕಡಿಮೆ ಇರಲಿದೆ. ಇಲ್ಲವೇ ಸಂಗಾತಿಯ ಆರೋಗ್ಯದ ವಿಚಾರದಲ್ಲಿ ಮನಸ್ಸು ಚಿಂತಿತವಾಗಲಿದೆ. ಸಂಗಾತಿಯ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸುವುದು ಅವಶ್ಯವಾಗಿರುತ್ತದೆ.
ಅದಕ್ಕೆ ಏನಪ್ಪಾ ಅಂತಂದ್ರೆ ಸ್ವಲ್ಪ ವೈಯಕ್ತಿಕ ಜೀವನದಲ್ಲಿ ಏನಪ್ಪಾ ದಾಂಪತ್ಯ ಜೀವನದಲ್ಲಿ ಸ್ವಲ್ಪ ಸಂಯಮದಿಂದ ವರ್ತನೆ ಮಾಡಿ, ಸಂಗಾತಿಯ ಒಂದು ಇಷ್ಟ ಅನಿಷ್ಟಗಳನ್ನ ಸರಿಯಾಗಿ ಚಿಂತನೆಯನ್ನು ಮಾಡಿ ಅವರು ಸರಿಯಾಗಿ ನೋಡ್ಕೊಳ್ಳಿ. ಇದರಿಂದ ಕೂಡ ಏನಪ್ಪಾ ಅಂದ್ರೆ ಮುಂದೆ ಆಗ್ತಕ್ಕಂಥ ಅವಘಡಗಳಿಂದ ನಾವು ಪಾರಾಗಬಹುದು. ಇನ್ನು ವ್ಯಾಪಾರ ವ್ಯವಹಾರದಲ್ಲಿ ಯಾವ ರೀತಿ ಇದೆ ಅಂತ ನೋಡೋಣ. ವ್ಯಾಪಾರ ವ್ಯವಹಾರದಲ್ಲಿ ಮಂದಗತಿಯ ಪ್ರಗತಿ. ಅಶುಭ ಗೋಚರಿಯ ಶನಿ ಮಹಾತ್ಮರ ದೃಷ್ಟಿ ಪ್ರಭಾವದಿಂದ ಪಾಲಿನ ವ್ಯಾಪಾರದಲ್ಲಿ ಹಾನಿ ಉಂಟಾಗಲಿದೆ. ಪಾಲುದಾರನಿಂದ ಮೋಸ ಉಂಟಾಗಲಿದೆ. ಆದಷ್ಟು ಜಾಗೃತಿಯಾಗಿರಿ. ಎಲ್ಲ ವ್ಯವಹಾರಗಳಲ್ಲಿ ಸ್ಪಷ್ಟತೆ ಕಾಯ್ದುಕೊಳ್ಳಿ. ಕ್ಲಿಯರ್ ಆಗಿರ್ರಿ. ಯಾವುದನ್ನು ಮುಚ್ಚು ಮರೆ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಡಾಕ್ಯುಮೆಂಟ್ ಎಲ್ಲಾನು ಕ್ಲಿಯರ್ ಆಗಿ ಇಟ್ಕೊಂಡು ವ್ಯವಹಾರಗಳನ್ನ ಮುಂದುವರಿಸ್ರಿ. ನಂತರ ಏನಪ್ಪಾ ಅಂತಂದ್ರೆ ವ್ಯಾಪಾರದಲ್ಲಿ ಲಾಭ ಪ್ರಗತಿ ಸಾಧಿಸಬೇಕಾದರೆ ಒಂದು ನಂಬರ್ ಯಾವಪ್ಪ ಅಂತಂದ್ರೆ 71588 ಅಂತಕ್ಕಂಥ ಈ ನಂಬರ್ ಏನ್ ಮಾಡ್ರಿ ಅಂತಂದ್ರೆ ದಿನನಿತ್ಯ ಏನ್ ಮಾಡ್ರಿ, ಚಾಂಟ್ ಮಾಡ್ರಿ. ನಿಮ್ಮ ಎಡಗೈ ಮೇಲೆ ಗ್ರೀನ್ ಪೆನ್ಲೆ ಬರ್ಕೊಳ್ರಿ. ಒಂದ್ ಡೈರಿ ತಗೊಳ್ರಿ. ಒಂದ್ ಇಂಥ ಒಂದು ಡೈರಿ ತಗೊಂಡ ಆ ಡೈರಿಯಲ್ಲಿ ರೆಗ್ಯುಲರ್ ಆಗಿ ಬರ್ಕೊಳ್ರಿ. ಈ ರೀತಿ ರೆಗ್ಯುಲರ್ ಆಗಿ ಚಾಂಟ್ ಮಾಡ್ಕೊಳ್ರಿ. ರೆಗ್ಯುಲರ್ ಆಗಿ ಒಂದು ಬರೀ ಒಂದು ರೂಢಿಯನ್ನು ಇಟ್ಕೊಳ್ರಿ. ಒಂದ್ ಡೈರಿ ಮಾಡ್ಕೊಂಡು ರೆಗ್ಯುಲರ್ ಬರೀರಿ. ಇದನ್ನ ನೀವು ವ್ಯಾಪಾರದಲ್ಲಿ ಪ್ರಗತಿಯನ್ನ ಖಂಡಿತವಾಗಿಯೂ ಕಾಣ್ತೀರಿ. ಇಲ್ಲಪ್ಪ ಅಂತಂದ್ರೆ ಐರಾಣಿ ಕಾಣಿ ಯಂತ್ರ ಅಂತ ಇದೆ, ನಮ್ಮ ಕಡೆ ಸಿಗುತ್ತೆ ಅದು. ಅದನ್ನ ನೀವು ಕೂಡ ವ್ಯಾಪಾರದ ಉದ್ಯೋಗಕ್ಕಾಗಿ ಮತ್ತು ಧನದ ಆಕರ್ಷಣೆಗಾಗಿ ನೀವು ಬಳಸಬಹುದು. ನಮ್ಮ ಕಡೆ ದೊರೆಯುತ್ತೆ, ತಗೋಬಹುದು ನೀವು. ಇನ್ನ ಕೌಟುಂಬಿಕ ಸಮಸ್ಯೆಗೆ ಕುತ್ತು ಅಂತಕ್ಕಂಥದ್ದು. ಇನ್ನು ಏನಪ್ಪಾ ಅಂದ್ರೆ ಚತುರ್ಥ ಸ್ಥಾನಾಧಿಪತಿಯಾಗಿ ಶನಿದೇವರೇ ಇರುವುದರಿಂದ ಕೌಟುಂಬಿಕ ಜೀವನದ ಹಲವಾರು ಬಗೆಯ ಸಮಸ್ಯೆಗಳು ಬರಲಿವೆ. ಕೌಟುಂಬಿಕ ಜೀವನದಲ್ಲಿ ಹಲವಾರು ಸಮಸ್ಯೆಗಳನ್ನು ನೀವು ಅನುಭವಿಸ್ತೀರಿ. ಸದಸ್ಯರಲ್ಲಿ ವೈಮನಸ್ಸು ಉಂಟಾಗಲಿದೆ. ಶೀತಲ ಸಮರಗಳು ಎದುರಾಗಲಿವೆ. ಭೂ ವಿವಾದಗಳು ಕೋರ್ಟ್ ಮೆಟ್ಟಿಲೇರಬಹುದು. ಮಾತುಗಳು ನಿಯಂತ್ರಣ ತಪ್ಪದಿರಲಿ, ಎಚ್ಚರಿಕೆ. ನೋಡ್ರಿ, ಮಾತುಗಳು ಕೂಡ ನಿಯಂತ್ರಣ ತಪ್ಪದಿರಲಿ ಅಂತ ಹೇಳ್ತಾರೆ. ಯಾಕಂದ್ರೆ ದ್ವಿತೀಯ ಭಾವಕ್ಕೂ ಕೂಡ ಏನಪ್ಪಾ ಅಂದ್ರೆ ಶನಿ ದೇವರ ದೃಷ್ಟಿ ಇರೋದ್ರಿಂದ ನೀವು ಮಾತನಾಡುವುದರಲ್ಲಿ ಕೆಲವೊಂದು ಏನಪ್ಪಾ ಅಂತಂದ್ರೆ ಅವಘಡಗಳು ಸಂಭವಿಸುವ ಸಾಧ್ಯತೆಗಳು ಕೂಡ ಅದಾವು. ಅದಕ್ಕೆ ಏನಪ್ಪಾ ಅಂತಂದ್ರೆ ಅಲ್ಲಿಂದ ವೈರತ್ವ ಉಂಟಾಗ್ತಕ್ಕಂಥ ವಿಚಾರಗಳು ಕೂಡ ಅದಾವು. ಮಾತನಾಡಬೇಕಾದ್ರೆ ಸಾರ ಸಾರ ವಿಚಾರ ಮಾಡಿ ಮಾತನಾಡಿ. ಇಲ್ಲವೇ ಏನಪ್ಪಾ ಅಂದ್ರೆ ಕೌಟುಂಬಿಕ ಜೀವನದಲ್ಲಿ ನೀವು ಕುಟುಂಬದಿಂದ ಹೊರಗಡೆ ವಾಸಿಸುವ ಸಂದರ್ಭಗಳು ಕೂಡ ಎದುರಾಗ್ತಾವು ಅಂತ ಕೆಲವೊಂದು ಗ್ರಂಥಗಳಲ್ಲಿ ಉಲ್ಲೇಖ ಇದೆ. ಇನ್ನು ಹಣಕಾಸು ವಿಚಾರವನ್ನು ನೋಡಲಾಗಿ ಶನಿದೇವರ ದೃಷ್ಟಿ ದ್ವಿತೀಯ ಮತ್ತು ಏಕಾದಶಕ್ಕೆ ಇರುವುದರಿಂದ ಆರ್ಥಿಕವಾಗಿ ಮುಗ್ಗಟ್ಟಿನ ಪರಿಸ್ಥಿತಿಯನ್ನು ಎದುರಿಸಲಿದ್ದೀರಿ. ನಿಮ್ಮ ಹಣಕಾಸಿನ ಯಾವುದೇ ಯೋಜನೆಗಳು ದಾರಿ ತಪ್ಪಬಹುದು. ಹಣಕಾಸು ವಿಚಾರದಲ್ಲಿ ಯಾರಿಗೂ ಕಮಿಟ್ಮೆಂಟ್ ಮಾಡಿಕೊಳ್ಳಬೇಡಿ. ಯಾವುದೇ ಕಮಿಟ್ಮೆಂಟ್ ಕಷ್ಟಕ್ಕೆ ಕಾರಣವಾಗಲಿದೆ. ಕಮಿಟ್ಮೆಂಟ್ ಸ್ವಲ್ಪ ಕೇರ್ಫುಲ್ ಆಗಿ ನೋಡ್ಕೊಳ್ರಿ. ಇದರಿಂದ ಏನಪ್ಪಾ ಅಂತಂದ್ರೆ ನೀವು ಭವಿಷ್ಯದಲ್ಲಿ ಬರ್ತಕ್ಕಂಥ ಆರ್ಥಿಕ ಸಂಕಷ್ಟವನ್ನು ಎದುರಿಸ್ತಕ್ಕಂಥ ಒಂದು ಪ್ರಸಂಗದಿಂದ ಹೊರ ಬರ್ಲಿಕ್ಕೆ ಸಾಧ್ಯತೆ. ಆದಾಯ ನೋಡ್ರಿ, ಆರ್ಥಿಕ ವಿಚಾರವಾಗಿ ಏನು ಫಲಗಳನ್ನು ಕೊಡ್ತಾನಂತಂದ್ರೆ ಶನಿದೇವರು ಆದಾಯದಲ್ಲಿ ಇಳಿಮುಖ ಇರಲಿದೆ. ಆದಾಯದ ಮೂಲಗಳು ಸ್ಥಗಿತವಾಗಲಿವೆ. ಬರಬೇಕಾದ ಹಣ ಬಾರದೆ ಹೋಗಬಹುದು.
ಮತ್ತು ಹಣ ವ್ಯರ್ಥವಾಗಲಿದೆ, ವ್ಯರ್ಥವಾಗಿ ಖರ್ಚಾಗ್ತಕ್ಕಂಥದ್ದು ಹಣ, ಇಂಥವೆಲ್ಲವೂ ಕೂಡ ಫಲಗಳು ನಿಮ್ಗೆ ಏನಪ್ಪಾ ಅಂದ್ರೆ ಘಟನೆ ಆಗ್ತಾವು. ಪರಿಹಾರ ಕ್ರಮ ಅಂತೂ ನಾವು ಇನ್ನೊಮ್ಮೆ ಹೇಳ್ತೇನೆ ಕೇಳ್ಕೊಡ್ರಿ. ಪ್ರತಿನಿತ್ಯ ಹನುಮಾನ್ ಚಾಲೀಸವನ್ನು ಬಿಡ್ಲಿಕ್ಕೆ ಹೋಗ್ಬೇಡ್ರಿ. ಪ್ರತಿ ಅಮಾವಾಸ್ಯೆ ಛಾಯಾ ಪಾತ್ರೆಯನ್ನು ದಾನ ಮಾಡ್ತಕ್ಕಂಥದ್ದು. ಛಾಯಾ ಪಾತ್ರೆ ಒಂದು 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 ಪಾತ್ರೆಯಲ್ಲಿ ನೀವು ಒಂದು ಎಣ್ಣೆಯನ್ನು ಹಾಕಿ ಅದನ್ನ ಏನಪ್ಪಾ ನೀವು ಬಿಂಬವನ್ನು ಆ ಪಾತ್ರೆಯಲ್ಲಿ ನೋಡಿ ಅದನ್ನ ಏನಪ್ಪಾ ಅಂದ್ರೆ ಶನಿ ದೇವಸ್ಥಾನಗಳಿಗೆ ಅರ್ಪಣೆ ಮಾಡೋದಾಗ್ಲಿ ಅಥವಾ ಹನುಮಾನ್ ದೇವಸ್ಥಾನಕ್ಕೆ ಅರ್ಪಣೆಯನ್ನು ಮಾಡೋದಾಗ್ಲಿ ಮಾಡೋದ್ರಿಂದ ಏನಪ್ಪಾ ಅಂತಂದ್ರೆ ಅದರ ಸಮಸ್ಯೆಯಿಂದ ನೀವು ಪಾರಾಗ್ತೀರಿ. ಇನ್ನು ಅದಕ್ಕೆ ಏನಪ್ಪಾ ಅಂತಂದ್ರೆ ಈ ಹಡೆದಿನಗಳ ನಿವಾರಣೆಗಾಗಿ ಈ ನಂಬರ್ ಅನ್ನು ಪ್ರಾಕ್ಟೀಸ್ ಮಾಡ್ರಿ, ಅಂದ್ರೆ ಡೈಲಿ ಚಾಂಟ್ ಮಾಡ್ರಿ, ಇಲ್ಲ ಡೈರಿ ಒಳಗೆ ಬರ್ಕೊಡ್ರಿ. 91688 ಅಂತಕ್ಕಂಥ ನಂಬರ್ ನಿಮ್ಮ ವ್ಯವಹಾರದ ಪ್ರಗತಿಗಾಗಿ, ಅಂದ್ರೆ ನಿಮ್ಮ ವ್ಯಾಪಾರ ವ್ಯವಹಾರಗಳು ಕುಂಠಿತವಾಗ್ತಾವ ಈ ಸಂದರ್ಭದಲ್ಲಿ, ಅವಾಗ ಈ ನಂಬರ್ ಅನ್ನು ನೀವು ಚಾಂಟ್ ಮಾಡೋದ್ರಿಂದ ಏನಪ್ಪಾ ಅಂತಂದ್ರೆ ಇನ್ನೂ ಡೆವಲಪ್ಮೆಂಟ್ ಅನ್ನು ಕಾಣ್ತೀರಿ. ಏನಪ್ಪಾ ಹಣಕಾಸಿನ ಅಭಿವೃದ್ಧಿ, ಆರ್ಥಿಕ ವಿಚಾರದಲ್ಲಿ ಕೂಡ, ಯಾಕಂದ್ರೆ ಪಂಚಮದಲ್ಲಿ ಇರ್ತಕ್ಕಂಥ ಶನಿದೇವರು ಏನ್ ಮಾಡ್ತಾರೆ ಅಂದ್ರೆ ನೇರವಾಗಿ ಆಯ ಭಾವಕ್ಕೆ 11ನೇ ಭಾವಕ್ಕೆ ದೃಷ್ಟಿಯನ್ನು ಕೊಡ್ತಾರ. ಅದೇ ರೀತಿ ಇನ್ನೊಂದು ದೃಷ್ಟಿ ನಿಮ್ಮ ಹಣಕಾಸು ಸ್ಥಿತಿ ದ್ವಿತೀಯ ಭಾವಕ್ಕೆ, ಧನ ಭಾವಕ್ಕೆ ದೃಷ್ಟಿಯನ್ನು ಕೊಡ್ತಾರ. ಇದು ಕೂಡ ಏನಪ್ಪಾ ಅಂದ್ರೆ ನಿಮ್ಮ ಆರ್ಥಿಕವಾಗಿರ್ತಕ್ಕಂಥ ಸಮಸ್ಯೆಗಳಿಗೆ ಕಾರಣವಾಗ್ತದೆ. ಅದಕ್ಕೆ ಏನಪ್ಪಾ ಅಂತಂದ್ರೆ ಜೋಡಿ ಲಕ್ಷ್ಮೀ ಮಂತ್ರವನ್ನು ಪಠನೆ ಮಾಡ್ರಿ, ಶ್ರೀ ಸೂಕ್ತವನ್ನು ಪಠನೆ ಮಾಡ್ರಿ, ಕೇಳ್ರಿ. ವಿಷ್ಣು ಸಹಸ್ರನಾಮವನ್ನು ಪಠನೆ ಮಾಡೋದ್ರಿಂದನೂ ಕೂಡ ನೀವು ಏನಪ್ಪಾ ಅಂದ್ರೆ ಆರ್ಥಿಕವಾಗಿರ್ತಕ್ಕಂಥ ಬಲಶಾಲಿ ಆಗ್ಬೋದು, ಸಮಸ್ಯೆಗಳಿಂದ ಹೊರಬರ್ಬೋದು. ಮತ್ತು ವಿಷ್ಣು ಹೃದಯ ಅಂತಕ್ಕಂಥ ಒಂದು ಸ್ತೋತ್ರ ಸಿಗುತ್ತೆ, ಅದನ್ನ ನೀವು ಪಠನೆ ಮಾಡ್ಬೋದು. ಅದರ ಜೊತೆಗೆ ಏನಪ್ಪಾ ಅಂತಂದ್ರೆ ಈ ಸಾಧ್ಯ ಆದ್ರೆ ಅವೆಲ್ಲ ಮಾಡ್ಲಿಕ್ಕೆ ಆಗಿಲ್ಲ ಅಂತಂದ್ರೆ ಈ ನಂಬರ್ ಆದ್ರೂ ನೀವು ಪ್ರತಿನಿತ್ಯ 108 ಸಲ ಒಂದು ಜಪಮಾಲೆ ಹಿಡ್ಕೊಂಡು ಪ್ರಾಕ್ಟೀಸ್ ಮಾಡ್ಕೊಳ್ರಿ. ಅಥವಾ ಯಾವಾಗಲೂ ಮನಸ್ಸಿನಾಗ ಅನ್ಕೊಂತ ಇದಕ್ಕೇನು ಮಡಿ ಮೈಲಿಗೆ ಇರೋದಿಲ್ಲ. ಯಾವಪ್ಪ ಅಂತಂದ್ರೆ 199621147 ಅಂತಕ್ಕಂಥ ನಂಬರನ್ನ ರೆಗ್ಯುಲರ್ ಆಗಿ ಚಾಂಟ್ ಮಾಡ್ರಿ. ನೀವು ಆರ್ಥಿಕವಾಗಿರ್ತಕ್ಕಂಥ ಅಭಿವೃದ್ಧಿಯನ್ನ ಕಾಣ್ತೀರಿ. ಶ್ರದ್ಧಾ ಭಕ್ತಿಯಿಂದ ಮಾಡ್ರಿ, ಇಷ್ಟಪಟ್ಟು ಮಾಡ್ರಿ, 100% ವರ್ಕ್ ಆಗ್ತದ್ರಿ ಇದು. ಇನ್ನೇನಪ್ಪಾ ಅಂತಂದ್ರೆ ಇನ್ನೊಂದು ಐರಾಣಿಕಾಣಿ ಯಂತ್ರ ಅಂತ ಇದೆ. ಅದನ್ನ ಏನ್ ಮಾಡ್ರಿ ಅಂತಂದ್ರೆ ನಮ್ ಕಡೆ ದೊರೆಯುತ್ತದೆ ಒಂದು ತಂತ್ರ, ಅದು ಒಂದು ಬೇರನ್ನ ನಾವು ಒಂದು ಇದರಲ್ಲಿ ಬಂಧನೆ ಮಾಡಿ ಕೊಟ್ಟಿರ್ತೇವೆ. ಅದನ್ನ ನೀವು ಸಾಧ್ಯ ಆದ್ರೆ ನೀವು 9 ದಿನ ಪೂಜೆ ಮಾಡಿ ಅದನ್ನ ನೀವು ವ್ಯಾಪಾರ ಸ್ಥಳದಲ್ಲಿ ಗಲ್ಲೆ ಪಟ್ಟಿಗೆದಲ್ಲಿ ಆಗಿರ್ಬೋದು, ಇಲ್ಪ ನಮ್ದು ಮನೆಯಲ್ಲಿ ಇದ್ರೆ ಮನೆಯಲ್ಲಿ ಆದ್ರೆ ನೀವು ರೊಕ್ಕ ಇರ್ತಕ್ಕಂಥ ಜಾಗದಲ್ಲಿ ಅದನ್ನ ಇಟ್ಟ ದಿನನಿತ್ಯ ಪೂಜೆ ಮಾಡೋದ್ರಿಂದ ಕೂಡ ನೀವು ಹಣವನ್ನು ಆಕರ್ಷಣೆ ಮಾಡುವ ಶಕ್ತಿಯನ್ನ ನೀವು ಪಡಿತೀರಿ. ಇಲ್ಪ ಅಂದ್ರೆ ಶ್ರೀಚಕ್ರ ಪೂಜೆಯನ್ನು ಮಾಡ್ಬೋದು. ಎರಡು ಕೂಡ ನಿಮ್ಗೆ ಅನುಕೂಲ ಅದಾವು. ಯಾವ್ದಾಗುತ್ತೋ ಅದು ನಿಮ್ಗ ನಿಮ್ಮ ನಿಮ್ಮ ಲೈಫ್ ಸ್ಟೈಲ್ಗೆ ಅನುಕೂಲ ಆಗುವಂಥದ್ದನ್ನು ತಗೊಂಡು ಯೂಸ್ ಮಾಡ್ಕೊಳ್ರಿ. ಇನ್ನೊಂದು ಕಿವಿ ಮಾತು ಏನ್ ಹೇಳಿಕ್ಕೆ ಇಷ್ಟಪಡ್ತೇನಪ್ಪ ಅಂತಂದ್ರೆ, ಶನಿದೇವರು ನಮ್ಗೆ ನೆಗೆಟಿವ್ ಫಲ ಕೊಡಕತ್ತಾರ ಅಂತ ಹೆದರ್ಲಿಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಜೀವನದಲ್ಲಿ ಶನಿದೇವರು ಬರ್ತಾ ಇದಾರೆ ಅಂತಂದ್ರೆ ನಾವು ಜೀವನದಲ್ಲಿ ಏನೋ ಒಂದು ಪಾಠವನ್ನು ಕಲಿಬೇಕಾಗ್ತೈತಿ. ಅದಕ್ಕೇನಪ್ಪಾ ಅಂತಂದ್ರೆ ಅವ್ರ ಎಲ್ಲವೂ ಕೆಟ್ಟ ಫಲಗಳ ಘಟಿಸುವುದಿಲ್ಲ. ಯಾಕಂದ್ರೆ ನಿಮ್ಮಲ್ಲಿ ಚೆನ್ನಾಗಿ ದೈವಿಕ ಸಾಮರ್ಥ್ಯ ಇದ್ರೆ ಅಂದ್ರೆ ನೀವು ಪೂಜೆ ಪುನಸ್ಕಾರಗಳು ಚೆನ್ನಾಗಿದ್ರೆ, ನೀವು ವಿಷ್ಣುವಿನ ಆರಾಧನೆ ಶಿವನ ಆರಾಧನೆ ಚೆನ್ನಾಗಿ ಮಾಡ್ತಾ ಇದ್ರಿ ಏನಪ್ಪಾ ಅಂತಂದ್ರೆ ಒಳ್ಳೆಯ ಒಂದು ಅದ ನೆಗೆಟಿವ್ ಫಲ ಕೂಡ ಧನಾತ್ಮಕವಾಗಿ ಪರಿಣಾಮ ಬೀರ್ತತಿ. ಪ್ರತಿನಿತ್ಯ ಗಾಯತ್ರಿ ಮಂತ್ರ, ಯಾರು ಗಾಯತ್ರಿ ಮಂತ್ರದ ಉಪದೇಶ ಆಗಿದೆಯೋ, ಯಾರು ಏನು ಸಂಧ್ಯಾ ವಂದನೆ ಮಾಡ್ತಿರಲ್ಲ, ಅವಾಗ ನೀವು ಪ್ರತಿನಿತ್ಯ ಗಾಯತ್ರಿ ಮಂತ್ರವನ್ನು ಪಠನೆ ಮಾಡೋದ್ರಿಂದ ಕೂಡ ಏನಪ್ಪಾ 108 ಸಲ ಪಠನೆ ಮಾಡ್ಬೇಕು. ಅದರಿಂದನೂ ಕೂಡ ಏನಪ್ಪಾ ಅಂದ್ರೆ ಒಳ್ಳೆಯ ಒಂದು ಫಲಿತಾಂಶವನ್ನು ನಿರೀಕ್ಷೆ ಮಾಡ್ಬೋದು. ವೃಶ್ಚಿಕ ರಾಶಿಯವರಿಗೆ ಮಂಗಳ ಅಧಿಪತಿ ಆಗಿರ್ತಾನೆ. ಶೀಘ್ರವಾಗಿರ್ತಕ್ಕಂಥ ಸಿಟ್ಟು ಬರ್ತೈತಿ, ಮತ್ತೆ ಡಿಸಿಷನ್ ತಗೋಬೇಕಾದ್ರೆ ಇಮಿಡಿಯೇಟ್ ಡಿಸಿಷನ್ ತಗೋತಾರೆ, ಹಿಂದ ಮುಂದೆ ವಿಚಾರ ಮಾಡೋದಿಲ್ಲ.
ಮತ್ತ ಶನಿದೇವರು 2.5 ವರ್ಷದ ನಂತರ ಏನಪ್ಪಾ ಅಂತಂದ್ರೆ ನಿಮಗೆ ಪಾಸಿಟಿವ್ ಆಗಿರ್ತಕ್ಕಂಥ ರಿಸಲ್ಟ್ ಅನ್ನು ಕೊಡ್ತಾನ. ನೀವು ಇನ್ನೂ ಹೆಚ್ಚಿನ ಮಟ್ಟದ ಒಂದು ಸಾಧನೆಯನ್ನು ಮಾಡ್ತೀರಿ, ಆರ್ಥಿಕವಾಗಿ ಸಬಲರಾಗ್ತೀರಿ, ಎಲ್ಲ ಶತ್ರುಗಳನ್ನ ನಿಗ್ರಹಿಸ್ತೀರಿ. ಯಾವುದೇ ರೀತಿ ಕಿರಿಕಿರಿಗಳಿದ್ರು ಕೂಡ ಜೀವನದ ಕಿರಿಕಿರಿಗಳಿಂದ ಮುಕ್ತಿಯನ್ನು ಹೊಂದ್ತೀರಿ. ಆ ಸುಖವನ್ನ ಪಡಿಬೇಕಂದ್ರೆ ಈ 2.5 ವರ್ಷ ಏನದಾವಲ್ಲ, ನೀವು ಸ್ವಲ್ಪ ಕಷ್ಟದ ಸಮಯಗಳನ್ನ ನೀವು ಸ್ಪೇಸ್ ಮಾಡ್ಲೇಬೇಕು. ಧೈರ್ಯವಾಗಿರ್ರಿ, ಎಲ್ಲವೂ ಒಳ್ಳೇದಾಗ್ತತಿ. ಯಾಕಂದ್ರೆ ಮುಂದೆ 2.5 ವರ್ಷ ಆದ ನಂತರ ಶನಿದೇವರು ನಿಮ್ಗೆ ಒಳ್ಳೆಯವಾಗಿರ್ತಕ್ಕಂಥ ಒಂದು ಫಲವನ್ನು ಕೊಡ್ತಾನ ಜೀವನದಲ್ಲಿ. ಅದಕ್ಕೇನಪ್ಪಾ ಅಂತಂದ್ರೆ ಆರಾಮಾಗಿರ್ರಿ, ಚೆನ್ನಾಗಿ ನೀವು ಸಾಧನೆಯನ್ನು ಮಾಡ್ಕೊಂತ ಹೋಗ್ರಿ. ನಿಮ್ಗೆ ಯಾವುದೇ ರೀತಿ ಕಷ್ಟಗಳಿದ್ರು ಕೂಡ ಏನಪ್ಪಾ ಅಂತಂದ್ರೆ ಒಳ್ಳೆಯ ಒಂದು ಫಲಿತಾಂಶವನ್ನ 2.5 ವರ್ಷದ ನಂತರ ಶನಿದೇವರು ನಿಮ್ಗೆ ಕೊಡ್ತಾರೆ. ಇವೆಲ್ಲವೂ ಕೂಡ ಏನಪ್ಪಾ ಅಂದ್ರೆ ನಿಮ್ಮ ಸ್ವಲ್ಪ ಸಮಸ್ಯೆಗೆ ಕಾರಣ ಆಗ್ತಾವೆ. ಈ ಎಲ್ಲಾ ಗುಣಗಳನ್ನ ಸ್ವಲ್ಪ ನೀವು ತಿದ್ಕೊಳ್ಳಿಕ್ ಪ್ರಯತ್ನ ಮಾಡ್ರಿ. ಈ ಸಮಯದಲ್ಲಿ ಏನಪ್ಪಾ ಅಂದ್ರೆ ಸ್ವಲ್ಪ ಸಂಯಮದಿಂದ ಇರಬೇಕು. ಯಾವ್ದನ್ನು ಸಡನ್ ಆಗಿ ಡಿಸಿಷನ್ ತಗೊಳ್ಳಿಕ್ ಹೋಗ್ಬಾರ್ದು. ಹಣಕಾಸು ವಿಚಾರದಲ್ಲಿ ಬಹಳ ಜಾಗೃತಿ ಆಗಿರ್ಬೇಕು. ನಮ್ಗೆ EMI ಕಟ್ಟಕ್ ಆಗ್ತತೆ ಆಕತ್ತೆ ಇಲ್ಲ ಅಂತ ನೋಡ್ಕೊಂಡು ನಾವು ಸಾಲವನ್ನು ಮಾಡ್ಬೇಕಾಗ್ತದೆ. ಯಾಕಂದ್ರೆ ಭವಿಷ್ಯದಲ್ಲಿ ಬರ್ತಕ್ಕಂಥ ಈ 2.5 ವರ್ಷ ಏನೈತಲ್ಲ ನಿಮ್ಗೆ ಆರ್ಥಿಕವಾಗಿ ಮುಕ್ಕಟ್ಟನ್ನ ತಂದು ಕೊಡ್ತಕ್ಕಂಥದ್ದಾಗಿರ್ತದೆ. ಅದಕ್ಕೇನಪ್ಪಾ ಅಂತಂದ್ರೆ ಇದೆಲ್ಲವನ್ನು ಅವಾಯ್ಡ್ ಮಾಡ್ಬೇಕಾದ್ರೆ ಸ್ವಲ್ಪ ಕೇರ್ಫುಲ್ ಆಗಿ ಡಿಸಿಷನ್ಸ್ ಗಳನ್ನು ತಗೊಳ್ರಿ. ಅಂತ ಏನ್ ಮೇಜರ್ ಕೆಟ್ಟ ಆಗೋದಿಲ್ಲ. ನಿಮ್ ಜಾತಕದಲ್ಲಿ ಕೆಟ್ಟ ಗ್ರಹನ ಶನಿದೇವರ ಕೆಟ್ಟ ಪರಿಸ್ಥಿತಿ ಒಳಗಿದ್ದಾಗ ಸಮಸ್ಯೆಗಳು ಬಿಗಡಾಯಿಸಲೂಬಹುದು. ಅದಕ್ಕೇನ್ ಮಾಡ್ರಿ, ನಿಮ್ಮ ವೈಯಕ್ತಿಕ ಜಾತಕವನ್ನ ನುರಿತ ಜ್ಯೋತಿಷ್ಯರಿಗೆ ತೋರಿಸ್ರಿ, ಇಲ್ಲ ನಮಗ್ ತೋರಿಸಿದ್ರೆ ನಡೀತದೆ, ನಾವು ಕೂಡ ವಿಶ್ಲೇಷಣೆ ಮಾಡಿ ನಿಮ್ಮ ಫಲ ಮತ್ತು ಪರಿಹಾರಗಳನ್ನು ತಿಳಿಸ್ಕೊಡ್ತೇವೆ. ಇದಿಷ್ಟು ನೀವು ಈ ವೃಶ್ಚಿಕ ರಾಶಿಯವರ ಗೋಚಾರ ಫಲವಾಗಿರ್ತದೆ. ಹೆಚ್ಚಿನ ಮಾಹಿತಿ ಬೇಕಾದ್ರೆ, ನಿಮ್ಮ ವೈಯಕ್ತಿಕ ಜಾತಕ ವಿಶ್ಲೇಷಣೆ ಬೇಕಾದ್ರೆ ದಯವಿಟ್ಟು ಕೂಲಂಕುಷವಾಗಿ ಏನು ಯೋಚನೆ ಮಾಡದೆ ನಮ್ಮನ್ನು ಸಂಪರ್ಕಿಸಬಹುದು. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು. ನಮಸ್ಕಾರ.